ಬಿಗ್ ಬಾಸ್ ಬಗ್ಗೆ, ಬಿಗ್ ಬಾಸ್ ಮನೆಯಲ್ಲಿ ಯಾರು ಚೆನ್ನಾಗಿ ಆಡ್ತಾ ಇದ್ದಾರೆ, ಯಾರು ಗೆಲ್ಬೇಕನ್ನೋ ನಿಮ್ಮ ಆಸೆ ಇದೆ ಎಂಬುದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನನಗಿಷ್ಟ ಆಗಿರೋ ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಇಬ್ಬರು ಜನ, ಅದು ಅಪ್ಪ ಯಾರ್ಯಾರಪ್ಪ ಅಂದರೆ, ಒಂದನೇದಾಗಿ ಗಾಯಕ, ಜಾನಪದ ಗಾಯನ ಮಾಡಿ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವಂಥ ಮಾಳು ನಿಪನಾಳ್ ಅವರು. ಮತ್ತೊಬ್ಬರು ಕಾಮಿಡಿ ಮುಖಾಂತರ ನಗಿಸುತ್ತಾ ನಲಿಯುತ್ತಾ ಇರುವ ಗಿಲ್ಲಿ ನಟ ಅವರು. ಇವರಿಬ್ಬರಲ್ಲಿ ಯಾರು ಗೆಲ್ತಾರೋ ಅಂತ ಏನು ಗೊತ್ತಿಲ್ಲ, ಆದರೂ ಇಬ್ಬರು ಜನ ಚೆನ್ನಾಗಿ ಆಡ್ತಾ ಇದ್ದಾರೆ. ಅವರು ಯಾರಾದರೂ ಒಬ್ಬರು ಗೆಲ್ತಾರೆ, ಚೆನ್ನಾಗಿ ಆಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಗೆ ಹೋಗ್ಬೇಕಂದ್ರೆ ನಾವು ಕೂಡ ಏನಪ್ಪ ರೂಲ್ಸ್ ಇದೆ ಗೊತ್ತಾ? ಏನಪ್ಪ ಅಂದರೆ, ಬಿಗ್ ಬಾಸ್ ಮನೆಗೆ ಯಾರು ಬೇಕಾದರೂ ಹೋಗ್ಬೋದು, ಒಬ್ಬ ಬಡವರ ಮಕ್ಕಳು ಕೂಡ ಹೋಗ್ಬೋದು. ಅದು ಹೇಗಪ್ಪ ಅಂದರೆ, ಏನಾದರೂ ಒಂದು ಸಾಧನೆ ಮಾಡಿರಬೇಕು ಅಥವಾ ಏನಾದರೂ ಒಂದು ಹೆಸರು ಮಾಡಿರಬೇಕು, ಆಗ ತಾನೇ ಬಿಗ್ ಬಾಸ್ ಮನೆಗೆ ಕರೀತಾರೆ. ಬಿಗ್ ಬಾಸ್ ಮನೆ ಅಂದರೆ ಎಲ್ಲರಿಗೂ ಕೂಡ ಒಂದು ಹುಚ್ಚು, ನಾನು ಕೂಡ ಬಿಗ್ ಬಾಸ್ ಮನೆಗೆ ಹೋಗ್ಬೇಕನ್ನೋದು. ಆದರೆ ನೀವು ತಿಳಿದಿರೋ ಹಾಗೆ, ನಾವೆಲ್ಲ ತಿಳಿದಿರೋ ಹಾಗೆ ಬಿಗ್ ಬಾಸ್ ಮನೆ ಅಂದರೆ ಅಷ್ಟೊಂದು ಹಗುರಲ್ಲ. ಬಿಗ್ ಬಾಸ್ ಮನೆಗೆ ಹೋಗ್ಬೇಕಂದ್ರೆ ಏನೇನಪ್ಪ ರೂಲ್ಸ್ಗಳಿದ್ದಾವೆ? ಬಿಗ್ ಬಾಸ್ ಮನೆಗೆ ಹೋಗ್ಬೇಕನ್ನೋದು ಅಷ್ಟೇ ಅಷ್ಟೇ ಅಲ್ಲ, ಬಿಗ್ ಬಾಸ್ ಮನೆಗೆ ಹೋದ ತಕ್ಷಣ ಅಲ್ಲಿ ಯಾವ ರೀತಿ ಆಟ ಆಡ್ತೀವಿ ಅನ್ನೋದು ಅದು ಮುಖ್ಯ. ನಾವೇನು ಹೊರಗಡೆ ಆಡ್ತೀವಲ್ವ, ಈಗ ಮೇಲ್ಗಡೆ ಒಂದು ಮುಖವಾಡ ಹಾಕ್ಕೊಂಡು, ಅದು ಬಿಗ್ ಬಾಸ್ ಮನೇಲಿ ನಡೆಯೋದಿಲ್ಲ. ಹೊರಗಡೆ ಮಾತಾಡ್ತೀವಲ್ವ, ನಾಲಿಗೆಗೆ 5 ನಿಮಿಷಕ್ಕೆ ಒಂಥರ ಬಣ್ಣ ಹಚ್ಕೊಂಡು ಬಣ್ಣ ಬದಲಾಯಿಸು, ಅದು ಬಿಗ್ ಬಾಸ್ ಮನೇಲಿ ನಡೆಯೋದಿಲ್ಲ. ಬಿಗ್ ಬಾಸ್ ಮನೇಲಿ ಏನಪ್ಪ ರೂಲ್ಸ್ ಇದ್ದಾವೆ ಅಂದರೆ, ಬಿಗ್ ಬಾಸ್ ಮನೇಲಿ ನಿಜ ಸತ್ಯ ಬೇಕು, ದೋ ನಂಬರ್ ನಡೆಯೋದಿಲ್ಲ. ಅಲ್ಲಿ ಇದ್ದದ್ದನ್ನೇ ಇದ್ದಂಗೆ ಹೇಳಬೇಕು, ಇಲ್ಲ ಅಂದರೆ ಅಲ್ಲಿ ಅವಕಾಶವಿಲ್ಲ. ಆದರೂ ಏನಾದರೂ ಆ ಡೌಟ್ ಇಟ್ಕೊಂಡು ಅಲ್ಲಿಗೆ ಹೋಗಿದ್ರೆ, ನಾವು ದೋ ನಂಬರ್ ಮಾಡಿ ಗೆಲ್ತೀವಿ ಅನ್ನೋ ಆಸೆ ಇಟ್ಕೊಂಡು ಹೋಗಿದ್ರೆ ಅದನ್ನು ಮರೆತು ಬಿಡಬೇಕು. ಯಾಕಪ್ಪ ಅಂದರೆ ಬಿಗ್ ಬಾಸ್ ಮನೇಲಿ ಏನೂ ನಡೆಯಲ್ಲ ಆಟ. ಅಲ್ಲಿ ಸತ್ಯದಿಂದ ಯಾರು ಇರ್ತಾರಲ್ವ ಅವರೇ ಕೊನೆಗೊಂದಿನ ಗೆಲ್ಲೋದು. ಬಿಗ್ ಬಾಸ್ ಮನೆ ಅನ್ನೋದು ನಮಗೂ ಕೂಡ ಒಂದು ದೊಡ್ಡ ಹುಚ್ಚಾಗಿದೆ. ಏನಪ್ಪ ಅಂದರೆ, ನಾವು ಹೋಗ್ಬಾರ್ದ, ಬಡವರ ಮಕ್ಕಳಿಗೆ ಕೂಡ ಅವಕಾಶ ಇಲ್ವಾ ಅನ್ನೋದು ನಮ್ಮಲ್ಲಿ ಡೌಟ್ ಇದೆ. ಆದರೆ ಬಿಗ್ ಬಾಸ್ ಮನೇಲಿ ಹೋದ ಬಳಕ ಏನಲ್ಲಿ ಮಾಡ್ಬೇಕನ್ನೋದು ಆವಾಗ ತಲೆ ಹುಚ್ಚಾಗುತ್ತೆ. ಬಿಗ್ ಬಾಸ್ ಮನೆಗೆ ಹೋಗ್ಬೇಕಂದ್ರೆ ಜನರ ಸಪೋರ್ಟ್ ಬೇಕು, ಓಟ್ ಬೀಳಬೇಕು, ಆಮೇಲೆ ಬಿಗ್ ಬಾಸ್ ಮನೆಗೆ ಹೋಗೋದಕ್ಕೆ ಸಾಧ್ಯ.
ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಅಥವಾ ಮಾಳು ನಿಪನಾಳ್ ಅವರು ಇವರಿಬ್ಬರಲ್ಲೂ ಯಾರಾದರೂ ಒಬ್ಬರು ಗೆಲ್ಲಬೇಕನ್ನೋ ಆಸೆ. ಮಾಳು ನಿಪನಾಳ್ ಅವರು ಉತ್ತರ ಕರ್ನಾಟಕದಿಂದ ಹೋಗಿರುವಂಥ ಒಬ್ಬ ದೊಡ್ಡ ದೊಡ್ಡ ಗಾಯಕ, ಜನಪದ ಗಾಯಕ ಮಾಳು ನಿಪನಾಳ್ ಅವರು. ಅವರು ಹಾಡಿರುವಂಥ ಹಾಡಲ್ಲಿ ಹಲವಾರು ಹಾಡುಗಳು ಇದ್ದಾವೆ. ಆ ಹಾಡುಗಳನ್ನು ಕೇಳಿ ಒಬ್ಬರು ಲೈಫೇ ಚೇಂಜ್ ಆಗಿದೆ, ಒಬ್ಬರು ಜೀವನಾನೇ ಚೇಂಜ್ ಆಗಿದೆ. ಒಬ್ಬರು ಲವ್ ಮಾಡಿ ಬಿಟ್ಟೋಗಿರೋ ಹುಡುಗಿಯರೆಲ್ಲ, ಆ ಹುಡುಗರು ಬಾಳೆ ಹೆಂಗಿತ್ತು ಗೊತ್ತಾ ಇಲ್ಲಿವರೆಗೂ. ಅದೇ ಮಾಳು ನಿಪನಾಳ್ ಆಗಿರ್ಬೋದು, ಪರಶು ಕೋಲೂರ್ ಆಗಿರ್ಬೋದು, ಬಾಳು ಬೆಳಗುಂದಿ ಆಗಿರ್ಬೋದು, ಇವರೆಲ್ಲರ ಹಾಡ ಕೇಳಿ ಆ ಬಿಟ್ಟು ಹೋಗಿರೋ ಹುಡುಗನ, ಆ ಹುಡುಗ ಇವತ್ತು ಅವರೆಲ್ಲರ ಹಾಡ ಕೇಳಿ ಮತ್ತೆ ತನ್ನ ಅರಿವು ಹಿಡಿದುಕೊಂಡು ಅವನು ಮತ್ತೆ ಮನುಷ್ಯ ಆದ. ಬಿಗ್ ಬಾಸ್ ಮನೆಯಲ್ಲಿ ಸುಮಾರು ಜನ ಆಡ್ತಾ ಇದ್ದಾರೆ. ಆದರೆ ಕೆಲವೊಬ್ಬರನ್ನು ಹೇಗಪ್ಪ ಆಡ್ತಾ ಇದ್ದಾರೆ ಅಂದರೆ, ಕೆಲವೊಬ್ಬರು ಏನೋ ಒಂದು ಸಣ್ಣ ವಿಷಯ ಇದ್ದರೂ ಕೂಡ ಅದನ್ನು ಕಾಲು ಕೆದರಿ ಜಗಳಕ್ಕೆ ಹೋಗಿ ದೊಡ್ಡ ಜಗಳನೇ ಮಾಡ್ತಾ ಇದ್ದಾರೆ. ಅದರಲ್ಲಿ ಇನ್ವಾಲ್ವ್ ಆಗಲ್ದವ್ರು ಅಂತಾರನ್ನೆಲ್ಲ ಮಾಳು ನಿಪನಾಳ್ ಅವ್ರನ್ನೆಲ್ಲ ಸುಮ್ಮನೆ ಜಕ್ಕೋತಾರೆ ಒಳಗಡೆ. ಏನು ಉಪಯೋಗ ಅದರಿಂದ? ಆದರೂ ಕೂಡ ಇವರು ತಮ್ಮ ಎಚ್ಚರಿಕೆಯಿಂದನೇ ಆಡ್ತಾ ಇದ್ದಾರೆ. ಆ ಸಲ ಯಾವ ರೀತಿ ಹನುಮಂತನ ಆಡಿದ್ರಲ್ವ, ಅದೇ ಸಲ ಈ ಸರ್ತಿ ಗಿಲ್ಲಿ ನಟ ಆಗಿರ್ಬೋದು, ಮಾಳು ನಿಪನಾಳ್ ಆಗಿರ್ಬೋದು, ಅದೇ ಥರ ಸೇಮ್ ಆಡ್ತಾ ಇದ್ದಾರೆ, ಚೆನ್ನಾಗಿ ಆಡ್ತಾ ಇದ್ದಾರೆ. ನಮ್ಮ ಉತ್ತರ ಕರ್ನಾಟಕ ಜನ ಎಂದಿದ್ರು ಉತ್ತರ ಕರ್ನಾಟಕದವರಿಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಉತ್ತರ ಕರ್ನಾಟಕದವ್ರನ್ನೂ ಕೂಡ ಬೆಳೆಸೇ ಬೆಳೆಸ್ತಾರೆ. ಆದರೂ ಕೂಡ ಬಿಗ್ ಬಾಸ್ ಅನ್ನೋದು ಎಲ್ಲರಿಗೊಂದು ಹುಚ್ಚು. ಏನಪ್ಪ ಹುಚ್ಚು ಅಂದರೆ, ಈ ಸದ್ಯದಲ್ಲಿ ಈಗ ಬಿಗ್ ಬಾಸ್ದೇ ಹವಾ. ಎಲ್ಲರೂ ಬಿಗ್ ಬಾಸ್ ನೋಡಲು ತುಂಬ ಆತುರದಿಂದ ಕಾಯುತ್ತಿರ್ತಾರೆ. ಅದಕ್ಕೆ ಬಿಗ್ ಬಾಸ್ ಅಂದ್ರೇ ಹುಚ್ಚು ಎಲ್ಲರಿಗೂ. ಬಿಗ್ ಬಾಸ್ ಮನೆ ಯಾವ ರೀತಿ ಇದೆ ಅಂದರೆ, ಬೆಂಗಳೂರು ಸಿಟಿಯಲ್ಲಿ ಅದು ಬಿಗ್ ಬಾಸ್ ಮನೆ ಇಲ್ಲ. ಬೆಂಗಳೂರು ಸಿಟಿ ಬಿಟ್ಟು ತುಂಬ ಅಂದರೆ ತುಂಬ ದೂರ, ಹತ್ತಿರ ಆಜು ಬಾಜು ಏನೊಂದು ಮನೆ ಇಲ್ಲ, ಒಂದು ಅಂಗಡಿ ಇಲ್ಲ, ಏನೂ ಇಲ್ಲ. ತುಂಬ ಅಂದರೆ ತುಂಬ ದೂರ ಇದೆ ಬಿಗ್ ಬಾಸ್ ಮನೆ. ಯಾಕಂದರೆ ಸಿಟಿಲಿದ್ದರೆ ಅದು ನಡೆಯೋದಿಲ್ಲ. ಆ ಬಿಗ್ ಬಾಸ್ ಮನೆಯಲ್ಲಿ ಫೋನ್ ಅಲಾವಿಲ್ಲ, ಫೋನ್ ಒಯ್ಯೋದಿಲ್ಲ ಬಿಗ್ ಬಾಸ್ ಮನೆಗೆ. ಫೋನನ್ನು ಇಲ್ಲೇ ಬಿಟ್ಟು ಹೋಗಬೇಕು. ಅದಕ್ಕೆ ಬಿಗ್ ಬಾಸ್ ಮನೆಗೆ ಹೋಗುವಾಗ ಫೋನ್ ಅಲ್ಲಿ ನಡೆಯೋದಿಲ್ಲ, ಫೋನು ಅವಕಾಶವಿಲ್ಲ. ಬಿಗ್ ಬಾಸ್ ಮನೆ ಅಂದರೆ ಹೇಗಪ್ಪ ಅಂದರೆ, ಅಲ್ಲಿ ಆಟ ಏನಿರ್ತಾವಲ್ವ ಬಿಗ್ ಬಾಸ್ ಮನೆಯಲ್ಲಿ, ತುಂಬ ಭಯಂಕರವಾದ ಆಟ. ಅಲ್ಲಿ ಒಬ್ಬರ ವ್ಯಕ್ತಿಗಳನ್ನು ನಾವು ಎದುರು ಕೂಡ ಹಾಕೋಬೇಕಾಗುತ್ತೆ. ಒಬ್ಬ ವ್ಯಕ್ತಿನ ನಾವು ಶತ್ರು ಮಾಡ್ಕೋಬೇಕಾಗುತ್ತೆ. ಯಾಕಪ್ಪ ಅಂದರೆ ಅಲ್ಲಿ ಇರ್ತಕ್ಕಂಥ ಆಟನೇ ಅದೇ ಥರ. ಒಂದು ಟೀಮ್ ಅನ್ನೋದು ಇರ್ತದೆ. 4 ಜನ ಅಥವಾ 5 ಜನರ ಒಂದು ಟೀಮ್ ಇರ್ತದೆ. ಆ ಟೀಮಿನಲ್ಲಿ ಮತ್ತೊಂದು ಟೀಮು ವಿರೋಧ ಪಾರ್ಟಿ ಆಗ್ಬೋದು. ಅದಕ್ಕೆ ಜೀವನದಲ್ಲಿ ಏನು ಕೂಡ ಎಲ್ಲ ಕೂಡ ವಿರೋಧ ಪಾರ್ಟಿನೇ. ದೊಡ್ಡ ದೊಡ್ಡ ರಾಜಕಾರಣಿಗಳಾಗಿರ್ಬೋದು, ನಾವು ಇಲ್ಲಿ ತಳಗಿನವರು ಅಷ್ಟೇ ಹೊಡೆದಾಡಿ ಬಡ್ದಾಡ್ತೀವಿ. ಅವನು ನಮ್ಮ MLA, ಇವನು ನಮ್ಮ MLA, ನಮ್ಮ ಕ್ಷೇತ್ರ ಅದು, ನಮ್ಮ ಕ್ಷೇತ್ರ ಇದು, ನಮ್ಮದು ಕಾಂಗ್ರೆಸ್ಸು, ನಮ್ಮದು BJP ಅಂತ. ಆದರೆ ಮೇಲ್ಗಡೆ ಅವರೆಲ್ಲ ಒಂದೇ, ನಮ್ಮನ್ನು ಮಾತ್ರ ಕೆಟ್ಟವರಾಗಿ ಮಾಡ್ತಾರೆ ತಳಗಿನವ್ರನ್ನು. ಅದಕ್ಕೆ ಇದೊಂದು ಮಾತು ತಿಳ್ಕೊಳ್ಳಿ, ಏನಾದರೂ ಒಂದು ಸಾಧನೆ ಅನ್ನೋದು ಮಾಡೋದು ಆಸೆ ಇದ್ದರೆ ಅದು ಸಾಧನೆ ಮಾಡಿ ಬಿಗ್ ಬಾಸ್ ಮನೆಗೆ ಹೋಗಿ ಅಲ್ಲಿ ಗೊತ್ತಾಗುತ್ತೆ, ನಿಮ್ಮ ಬಣ್ಣ ಬಯಲಾಗುತ್ತೆ, ನೀವು ಒಳ್ಳೆಯವ್ರುವ ಅಥವಾ ಕೆಟ್ಟವ್ರುವ ಅಂತ ಅಲ್ಲಿ ಬಿಗ್ ಬಾಸ್ ಮನೆಗೆ ಹೋದ ತಕ್ಷಣ ಗೊತ್ತಾಗುತ್ತೆ. ಯಾಕಂದರೆ ಬಿಗ್ ಬಾಸ್ ಮನೇಲಿ ನಾನು ತುಂಬ ಅಂದರೆ ತುಂಬ ಒಳ್ಳೆಯವನನ್ನು ಅಂದ್ಕೊಂಡು ಹೋಗಿರೋವನು ಕೂಡ ಅಲ್ಲಿ ಏನೂ ನಡೆಯಲ್ಲ. ಯಾಕಂದರೆ ಅಲ್ಲಿ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಬಿಗ್ ಬಾಸ್ ಮನೇಲಿ ಗೊತ್ತಾಗುತ್ತೆ. ಜನ ವೋಟ್ ಮಾಡ್ತಾರಲ್ವಾ, ಜನ ಏನು ಯಾರಿಗೆ ಬೇಕಾದರೂ ವೋಟ್ ಮಾಡ್ಬೋದು. ಆದರೆ ಬಿಗ್ ಬಾಸ್ ಮನೆ, ಬಿಗ್ ಬಾಸ್ ಏನಿದೆ ಅಲ್ವಾ, ಅವರು ಕಂಡು ಹಿಡಿಯುತ್ತಾರೆ ಯಾರು ದೋ ನಂಬರು, ಯಾರು ಸತ್ಯದಿಂದ ಆಡುತ್ತಿದ್ದಾರೆ, ಯಾರು ಒಳ್ಳೆಯವರು, ಯಾರು ಕೆಟ್ಟವರು ಎಂಬುದು. ಹಾಗೆ ಬಿಗ್ ಬಾಸ್ ಇವತ್ತಲ್ಲ ನಾಳೆ, ಇನ್ನೂ 5 ವರ್ಷ ಆಗಲಿ 10 ವರ್ಷ ಆಗಲಿ, ಒಮ್ಮಿಲ್ದ ಒಮ್ಮೆ ನಾವು ಕೂಡ ಬಿಗ್ ಬಾಸ್ಗೆ ಹೋಗ್ಬೋದ್ವಾ? ಪ್ಲೀಸ್ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮಂಥವರು ಕೂಡ ಬಿಗ್ ಬಾಸ್ ಮನೆಗೆ ಹೋಗ್ಬೋದ್ವಾ? ಹೋಗಬೇಕಾದ್ರೆ ಬಿಗ್ ಬಾಸ್ ಮನೆಗೆ ಏನಾದರೂ ಒಂದು ಸಾಧನೆ ಮಾಡಿರ್ಬೇಕನ್ನೋ ಒಂದು ಅಂತಿದ್ದಾರೆ ಅಲ್ಲಿ. ಅದಕ್ಕೆ ಬಿಗ್ ಬಾಸ್ ಮನೆಗೆ ಬಡವ್ರ ಮಕ್ಕಳು ಕೂಡ ಹೋಗ್ಬೋದ್ವಾ? ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಕೂಡ ಅವರು ಕೂಡ ಹೋಗ್ಬೋದ್ವಾ ಯಾರಾದರೂ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ವಿಡಿಯೋ ಇನ್ನು ಮೇಲೆ ಡಿಫ್ರೆಂಟ್ ಡಿಫ್ರೆಂಟಾಗಿ ವಿಡಿಯೋಗಳು ಬರ್ತಾ ಇರ್ತವೆ. ಪ್ಲೀಸ್ ನಮ್ಮ ವಿಡಿಯೋ ಏನಾದರೂ ಇಷ್ಟ ಆಗ್ತಾಯಿದ್ರೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ನಮಸ್ಕಾರ ರೀ ಎಲ್ಲರಿಗೂ. ಬಿಗ್ ಬಾಸ್ ನೋಡಿ ಇಷ್ಟಪಡಿ, ಆದರೆ ಯಾರು ಕೆಟ್ಟದಾಗಿ ಆಡ್ತಾ ಇದ್ದಾರೆ, ಯಾರು ಧೋಣ ಮರದಿಂದ ಆಡ್ತಾ ಇದ್ದಾರೆ, ಯಾರು ಸತ್ಯದಿಂದ ಆಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ವೋಟ್ ಮಾಡಿ. ಶಿಕ್ಷಕಂಗೆ ವೋಟ್ ಮಾಡೋದಕ್ಕೆ ಹೋಗಬೇಡಿ, ಸರಿಯಾಗಿ ತಿಳ್ಕೊಂಡು ವೋಟ್ ಮಾಡಿ. ಯಾರಾದರೂ ಒಬ್ಬರನ್ನು ಗೆಲ್ಲಿಸಿ ತಗೊಂಡು ಬನ್ನಿ. ನಮಸ್ಕಾರ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಸೊ ನಮಸ್ಕಾರ ರೀ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಬಿಗ್ ಬಾಸ್ ಮನೆ ಅನ್ನೋ ಒಂದು ವಿಡಿಯೋ. ಇಂದ ನೋಡಿದರೆ ಅರಮನೆ, ಒಳಗಡೆ ಬಂದು ನೋಡಿದರೆ ಸೆರೆಮನೆ, ಅದೇ ಬಿಗ್ ಬಾಸ್. ಒಬ್ಬರನ್ನ ಬಿಟ್ಟರೆ, ಸಂತೋಷ ಪಟ್ಟರೆ 50 ಲಕ್ಷ ರೂಪಾಯಿ, 50 ಲಕ್ಷ ರೂಪಾಯಿ. ಬಿಗ್ ಬಾಸ್ನಲ್ಲಿ ಯಾರು ವಿನ್ ಆಗ್ತಾರೆ ಅಲ್ವಾ, ಅವರಿಗೆ ಬಿಗ್ ಬಾಸ್ ವತಿಯಿಂದ ಬರೋದು 50 ಲಕ್ಷ ರೂಪಾಯಿ. ಅಲ್ಲಿಗೆ ಅವರು ಜೀವನನೇ ಬದಲಾಗುತ್ತೆ. ಆದರೆ ಎಲ್ಲರೂ ಕೂಡ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಇವರೇ ಗೆಲ್ತಾರೆ ಅಂದರೂ ಕೂಡ ಅಲ್ಲಿ ಟಾಪಿಕ್ಕೇ ಚೇಂಜ್ ಆಗ್ಬೋದು. ಯಾರು ಬೇಕಾದರೂ ಗೆಲ್ಬಹುದು, ಅವರ ಒಳ್ಳೆತನ ನೋಡಿ ಗೆಲ್ಲಬಹುದು. ಒಳ್ಳೆತನ ಹೊಂದಿದ್ರೆ ಗೆಲ್ಲಬಹುದು. ನಮಸ್ಕಾರ. ಇದೇ ಬಿಗ್ ಬಾಸ್ ಮನೆಯ ವಿಷಯ, ಬಿಗ್ ಬಾಸ್ ಮನೆಯ ವಿಷಯ. ನಮಸ್ಕಾರ. ನಮಗೂ ಕೂಡ ಬಿಗ್ ಬಾಸ್ ಮನೆಗೆ ಹೋಗ್ಬೇಕಂತ ಆಸೆ ಇದೆ, ಆದರೆ ಏನು ಮಾಡೋದು, ಎಲ್ಲ ಹಣೆ ಬಾರ, ವಿಧಿ ವಿಧಿ ಬರಿಬೇಕು ಇಲ್ಲಿ. ಆದರೂ ಕೂಡ ಬಡವ್ರ ಮಕ್ಕಳಿಗೂ ಕೂಡ ಅವಕಾಶ ಇದೆ ಅಲ್ಲಿ. ಹಾಗಾದರೆ ಏನಾದರೂ ಒಂದು ಟ್ರೈ ಮಾಡೋಣ. ಮುಂದಿನ ಸೀಸನಲ್ಲಿ ಆಗಿರ್ಬೋದು ಅಥವಾ ಅದರ ಮುಂದಿನ ಸೀಸನ್ದಲ್ಲಿ ಆಗಿರ್ಬೋದು, ಟ್ರೈ ಮಾಡ್ತಾ ಇರೋಣ. ಏನಾದರೂ ಅವಕಾಶ ಸಿಕ್ಕರೂ ಸಿಗ್ಬೋದು ಬಡವ್ರ ಮಕ್ಕಳಿಗೂ ಕೂಡ. ನಮಸ್ಕಾರ.